ದೆಹಲಿ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ಒಂದಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ, ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದೆ. ಈಗ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಡಾಕ್ಟರ್ ಸೇರ್ಪಡೆ ಆಗಿದ್ದಾನೆ. ಟೆರರ್ ಡಾಕ್ಟರ್ಗಳ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಸೇರ್ಪಡೆ ಆಗಿದ್ದು, ಇದು ಈ ಕ್ಷಣದ ಬಿಗ್ ಅಪ್ಡೇಟ್. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮತ್ತೊಬ್ಬ ಡಾಕ್ಟರ್ ಅನ್ನ ಎಟಿಎಸ್ ವಶಕ್ಕೆ ಪಡೆದುಕೊಂಡಿದೆ. ಜಮ್ಮು ಕಾಶ್ಮೀರ ಮೂಲದ ಡಾಕ್ಟರ್ ಆರಿಫ್ ಮೊಹಮ್ಮದ್ ಈಗ ಬಂಧಿತ ಮತ್ತೊಬ್ಬ ಟೆರರ್ ಡಾಕ್ಟರ್ ಅಂತ ಹೇಳಲಾಗ್ತಾ ಇದೆ. ಶಾಹೀನ್ ಸಹೀದ್ಗೆ ಆತ ಸಂಪರ್ಕದಲ್ಲಿದ್ದ. ಕಾನ್ಪುರದ ಕಾರ್ಡಿಯಾಲಜಿ ಸಂಸ್ಥೆಯ ವಿದ್ಯಾರ್ಥಿಯಾಗಿದ್ದ ಡಾಕ್ಟರ್ ಆರಿಫ್. ಉಗ್ರ ವೈದ್ಯ ಶಾಹೀನ್ ಮೊಬೈಲ್ ಪರಿಶೀಲನೆ ಮಾಡಿದಾಗ ಆರಿಫ್ನ ಪತ್ತೆ ಆಗಿದೆ. ನೀಟ್ SS 2024 batch ಕಾನ್ಪುರದ ಅಶೋಕ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಈತ ಡಾಕ್ಟರ್ ಮೊಹಮ್ಮದ್ ಆರಿಫ್. ಈತ ಶಾಹೀನ್ ಸಂಪರ್ಕದಲ್ಲಿ ಇದ್ದ, ಶಾಹಿದ್ ಸಂಪರ್ಕದಲ್ಲಿ ಇದ್ದ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈಗ ಬಂಧಿತರ ಟೆರರ್ ಡಾಕ್ಟರ್ ಲಿಸ್ಟ್ಗೆ ಈತನ ಸೇರ್ಪಡೆ ಕೂಡ ಆಗಿದೆ. ನೋಡಿ, ಒಂದೊಂದು ವಿಚಾರಗಳು ಕೂಡ ಈಗ ಒಂದೊಂದು ವಿಚಾರಗಳನ್ನ, ಸ್ಫೋಟಕ ಮಾಹಿತಿಗಳನ್ನ ಹೊರಬೀಳ್ತಾ ಇದ್ರೆ, ಅದನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಆ ಡಾಕ್ಟರ್ ಶಾಹೀನ್ ವಿಚಾರವಾಗಿ ಕೂಡ ಗಮನಿಸ್ತಾ ಇದ್ವಿ. ಆತನ ಪತಿ ಕೂಡ ಒಂದು ಹೇಳಿಕೆಯನ್ನ, ಮಾಜಿ ಪತಿ ಹೇಳಿಕೆಯನ್ನ ಕೊಟ್ಟಿದ್ರು. ಆಕೆಗೆ ಹೊರದೇಶಕ್ಕೆ ಹೋಗಬೇಕು ಅಂತ ಇತ್ತು ಅನ್ನೋ ಒಂದು ವಿಚಾರ ಈಗ ಗೊತ್ತಾಗ್ತಾ ಇದೆ. ಆತ ಆಕೆಯಿಂದ ದೂರ ಆಗಿದ್ದಾನೆ. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇರೋದು, ದೆಹಲಿ ಆತ್ಮಾಹುತಿ ದಾಳಿಯ ಮತ್ತಷ್ಟು ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಡೆವಿಲ್ ಡಾಕ್ಟರ್ಗಳು ಉಮರ್ ಮುಜಾಮಿಲ್ನ ಡೈರಿಗಳು ಪತ್ತೆಯಾಗಿದೆ. ಇಬ್ಬರು ಉಗ್ರರ ಡೈರಿಗಳಲ್ಲಿ ಮತ್ತಷ್ಟು ರಹಸ್ಯ ಅಡಗಿದ್ಯಾ? ಹಾಗಾದ್ರೆ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳಿಗೆ ಆ ಡೈರಿಯಲ್ಲಿ ಉತ್ತರ ಸಿಗುತ್ತಾ? ಅಲ್ ಫಲಾಹ್ ವಿವಿಯಿಂದ ಇಬ್ಬರ ಡೈರಿಯನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ಡಾಕ್ಟರ್ಗಳ ರೂಮ್ನಿಂದ ಡೈರಿಯನ್ನ ಸೀಸ್ ಮಾಡಿದ್ದಾರೆ. ಡೈರಿ ಮತ್ತು ನೋಟ್ಬುಕ್ಗಳಲ್ಲಿ ಕೆಲವೊಂದಷ್ಟು ಕೋಡ್ ವರ್ಡ್ಗಳು ಪತ್ತೆಯಾಗಿದೆ. ಹಲವು ಸಲ ಆಪರೇಷನ್ ಅನ್ನೋ ಶಬ್ದ ಅಲ್ಲಿ ಬಳಕೆ ಮಾಡಲಾಗಿದೆ. ದೆಹಲಿ ಆತ್ಮಾಹುತಿ ದಾಳಿಯ ಬಿಗ್ ಅಪ್ಡೇಟ್ ಇದು. ಒಂದು ಕಡೆ ಅವರ ಲಾಕರ್ಗಳಲ್ಲಿ AK-47 ಸಿಕ್ಕಿದ್ರೆ ಅವರ ರೂಮ್ನಲ್ಲಿ ಡೈರಿಗಳು ಪತ್ತೆಯಾಗಿದೆ. ದೆಹಲಿ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ಒಂದಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ, ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದೆ. ಈಗ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಡಾಕ್ಟರ್ ಸೇರ್ಪಡೆ ಆಗಿದ್ದಾನೆ.
ಟೆರರ್ ಡಾಕ್ಟರ್ಗಳ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಸೇರ್ಪಡೆ ಆಗಿದ್ದು, ಇದು ಈ ಕ್ಷಣದ ಬಿಗ್ ಅಪ್ಡೇಟ್. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮತ್ತೊಬ್ಬ ಡಾಕ್ಟರ್ ನನ್ನ ಎಟಿಎಸ್ ವಶಕ್ಕೆ ಪಡೆದುಕೊಂಡಿದೆ. ಜಮ್ಮು ಕಾಶ್ಮೀರ ಮೂಲದ ಡಾಕ್ಟರ್ ಆರಿಫ್ ಮೊಹಮ್ಮದ್ ಈಗ ಬಂಧಿತ ಮತ್ತೊಬ್ಬ ಟೆರರ್ ಡಾಕ್ಟರ್ ಅಂತ ಹೇಳಲಾಗ್ತಾ ಇದೆ. ಶಾಹೀನ್ ಸಹೀದ್ಗೆ ಆತ ಸಂಪರ್ಕದಲ್ಲಿದ್ದ. ಕಾನ್ಪುರದ ಕಾರ್ಡಿಯಾಲಜಿ ಸಂಸ್ಥೆಯ ವಿದ್ಯಾರ್ಥಿಯಾಗಿದ್ದ ಡಾಕ್ಟರ್ ಆರಿಫ್. ಉಗ್ರ ವೈದ್ಯ ಶಾಹೀನ್ ಮೊಬೈಲ್ ಪರಿಶೀಲನೆ ಮಾಡಿದಾಗ ಆರಿಫ್ನ ಪತ್ತೆಯಾಗಿದೆ. ನೀಟ್ SS 2024 batch ಕಾನ್ಪುರದ ಅಶೋಕ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಈತ ಡಾಕ್ಟರ್ ಮೊಹಮ್ಮದ್ ಆರಿಫ್. ಈತ ಶಾಹೀನ್ ಸಂಪರ್ಕದಲ್ಲಿ ಇದ್ದ, ಶಾಹಿದ್ ಸಂಪರ್ಕದಲ್ಲಿ ಇದ್ದ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈಗ ಬಂಧಿತರ ಟೆರರ್ ಡಾಕ್ಟರ್ ಲಿಸ್ಟ್ಗೆ ಈತನ ಸೇರ್ಪಡೆ ಕೂಡ ಆಗಿದೆ. ನೋಡಿ, ಒಂದೊಂದು ವಿಚಾರಗಳು ಕೂಡ ಈಗ ಒಂದೊಂದು ವಿಚಾರಗಳನ್ನ, ಸ್ಫೋಟಕ ಮಾಹಿತಿಗಳನ್ನ ಹೊರ ಬೀಳ್ತಾ ಇದ್ರೆ, ಅದನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಆ ಡಾಕ್ಟರ್ ಶಾಹೀನ್ ವಿಚಾರವಾಗಿ ಕೂಡ ಗಮನಿಸ್ತಾ ಇದ್ವಿ. ಆತನ ಪತಿ ಕೂಡ ಒಂದು ಹೇಳಿಕೆಯನ್ನ, ಮಾಜಿ ಪತಿ ಹೇಳಿಕೆಯನ್ನ ಕೊಟ್ಟಿದ್ರು. ಆಕೆಗೆ ಹೊರದೇಶಕ್ಕೆ ಹೋಗ್ಬೇಕು ಅಂತ ಇತ್ತು ಅನ್ನೋ ಒಂದು ವಿಚಾರ ಈಗ ಗೊತ್ತಾಗ್ತಾ ಇದೆ. ಆತ ಆಕೆಯಿಂದ ದೂರ ಆಗಿದ್ದಾನೆ. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇರೋದು, ದೆಹಲಿ ಆತ್ಮಾಹುತಿ ದಾಳಿಯ ಮತ್ತಷ್ಟು ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಡೆವಿಲ್ ಡಾಕ್ಟರ್ಗಳು ಉಮರ್ ಮುಜಾಮಿಲ್ನ ಡೈರಿಗಳು ಪತ್ತೆಯಾಗಿದೆ. ಇಬ್ಬರು ಉಗ್ರರ ಡೈರಿಗಳಲ್ಲಿ ಮತ್ತಷ್ಟು ರಹಸ್ಯ ಅಡಗಿದ್ಯಾ? ಹಾಗಾದ್ರೆ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳಿಗೆ ಆ ಡೈರಿಯಲ್ಲಿ ಉತ್ತರ ಸಿಗುತ್ತಾ? ಅಲ್ ಫಲಾಹ್ ವಿವಿಯಿಂದ ಇಬ್ಬರ ಡೈರಿಯನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ಡಾಕ್ಟರ್ಗಳ ರೂಮ್ನಿಂದ ಡೈರಿಯನ್ನ ಸೀಸ್ ಮಾಡಿದ್ದಾರೆ. ಡೈರಿ ಮತ್ತು ನೋಟ್ಬುಕ್ಗಳಲ್ಲಿ ಕೆಲವೊಂದಷ್ಟು ಕೋಡ್ ವರ್ಡ್ಗಳು ಪತ್ತೆಯಾಗಿದೆ. ಹಲವು ಸಲ ಆಪರೇಷನ್ ಅನ್ನೋ ಶಬ್ದ ಅಲ್ಲಿ ಬಳಕೆ ಮಾಡಲಾಗಿದೆ. ದೆಹಲಿ ಆತ್ಮಾಹುತಿ ದಾಳಿಯ ಬಿಗ್ ಅಪ್ಡೇಟ್ ಇದು. ಒಂದು ಕಡೆ ಅವರ ಲಾಕರ್ಗಳಲ್ಲಿ AK-47 ಸಿಕ್ಕಿದ್ರೆ ಅವರ ಕಚ್ ರೂಮ್ನಲ್ಲಿ ಡೈರಿಗಳು ಪತ್ತೆಯಾಗಿದೆ. ದೆಹಲಿ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ಒಂದಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ, ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದೆ. ಈಗ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಡಾಕ್ಟರ್ ಸೇರ್ಪಡೆ ಆಗಿದ್ದಾನೆ. ಟೆರರ್ ಡಾಕ್ಟರ್ಗಳ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಸೇರ್ಪಡೆ ಆಗಿದ್ದು, ಇದು ಈ ಕ್ಷಣದ ಬಿಗ್ ಅಪ್ಡೇಟ್. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮತ್ತೊಬ್ಬ ಡಾಕ್ಟರ್ ನನ್ನ ಎಟಿಎಸ್ ವಶಕ್ಕೆ ಪಡೆದುಕೊಂಡಿದೆ. ಜಮ್ಮು ಕಾಶ್ಮೀರ ಮೂಲದ ಡಾಕ್ಟರ್ ಆರಿಫ್ ಮೊಹಮ್ಮದ್ ಈಗ ಬಂಧಿತ ಮತ್ತೊಬ್ಬ ಟೆರರ್ ಡಾಕ್ಟರ್ ಅಂತ ಹೇಳಲಾಗ್ತಾ ಇದೆ. ಶಾಹೀನ್ ಸಹೀದ್ಗೆ ಆತ ಸಂಪರ್ಕದಲ್ಲಿದ್ದ. ಕಾನ್ಪುರದ ಕಾರ್ಡಿಯಾಲಜಿ ಸಂಸ್ಥೆಯ ವಿದ್ಯಾರ್ಥಿಯಾಗಿದ್ದ ಡಾಕ್ಟರ್ ಆರಿಫ್. ಉಗ್ರ ವೈದ್ಯ ಶಾಹೀನ್ ಮೊಬೈಲ್ ಪರಿಶೀಲನೆ ಮಾಡಿದಾಗ ಆರಿಫ್ನ ಪತ್ತೆಯಾಗಿದೆ. ನೀಟ್ SS 2024 batch ಕಾನ್ಪುರದ ಅಶೋಕ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಈತ ಡಾಕ್ಟರ್ ಮೊಹಮ್ಮದ್ ಆರಿಫ್ ಈತ ಶಾಹೀನ್ ಸಂಪರ್ಕದಲ್ಲಿ ಇದ್ದ, ಶಾಹಿದ್ ಸಂಪರ್ಕದಲ್ಲಿ ಇದ್ದ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈಗ ಬಂಧಿತರ ಟೆರರ್ ಡಾಕ್ಟರ್ ಲಿಸ್ಟ್ಗೆ ಈತನ ಸೇರ್ಪಡೆ ಕೂಡ ಆಗಿದೆ. ನೋಡಿ, ಒಂದೊಂದು ವಿಚಾರಗಳು ಕೂಡ ಈಗ ಒಂದೊಂದು ವಿಚಾರಗಳನ್ನ, ಸ್ಫೋಟಕ ಮಾಹಿತಿಗಳನ್ನ ಹೊರಬೀಳ್ತಾ ಇದ್ರೆ, ಅದನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಆ ಡಾಕ್ಟರ್ ಶಾಹೀನ್ ವಿಚಾರವಾಗಿ ಕೂಡ ಗಮನಿಸ್ತಾ ಇದ್ವಿ. ಆತನ ಪತಿ ಕೂಡ ಒಂದು ಹೇಳಿಕೆಯನ್ನ, ಮಾಜಿ ಪತಿ ಹೇಳಿಕೆಯನ್ನ ಕೊಟ್ಟಿದ್ರು. ಆಕೆಗೆ ಹೊರದೇಶಕ್ಕೆ ಹೋಗಬೇಕು ಅಂತ ಇತ್ತು ಅನ್ನೋ ಒಂದು ವಿಚಾರ ಈಗ ಗೊತ್ತಾಗ್ತಾ ಇದೆ. ಆತ ಆಕೆಯಿಂದ ದೂರ ಆಗಿದ್ದಾನೆ. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇರೋದು, ದೆಹಲಿ ಆತ್ಮಾಹುತಿ ದಾಳಿಯ ಮತ್ತಷ್ಟು ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಡೆವಿಲ್ ಡಾಕ್ಟರ್ಗಳು ಉಮರ್ ಮುಜಾಮಿಲ್ನ ಡೈರಿಗಳು ಪತ್ತೆಯಾಗಿದೆ. ಇಬ್ಬರು ಉಗ್ರರ ಡೈರಿಗಳಲ್ಲಿ ಮತ್ತಷ್ಟು ರಹಸ್ಯ ಅಡಗಿದ್ಯಾ? ಹಾಗಾದ್ರೆ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳಿಗೆ ಆ ಡೈರಿಯಲ್ಲಿ ಉತ್ತರ ಸಿಗುತ್ತಾ? ಅಲ್ ಫಲಾಹ್ ವಿವಿಯಿಂದ ಇಬ್ಬರ ಡೈರಿಯನ್ನ ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ಡಾಕ್ಟರ್ಗಳ ರೂಮ್ನಿಂದ ಡೈರಿಯನ್ನ ಸೀಸ್ ಮಾಡಿದ್ದಾರೆ. ಡೈರಿ ಮತ್ತು ನೋಟ್ಬುಕ್ಗಳಲ್ಲಿ ಕೆಲವೊಂದಷ್ಟು ಕೋಡ್ ವರ್ಡ್ಗಳು ಪತ್ತೆಯಾಗಿದೆ. ಹಲವು ಸಲ ಆಪರೇಷನ್ ಅನ್ನೋ ಶಬ್ದ ಅಲ್ಲಿ ಬಳಕೆ ಮಾಡಲಾಗಿದೆ. ದೆಹಲಿ ಆತ್ಮಾಹುತಿ ದಾಳಿಯ ಬಿಗ್ ಅಪ್ಡೇಟ್ ಇದು. ಒಂದು ಕಡೆ ಅವರ ಲಾಕರ್ಗಳಲ್ಲಿ AK-47 ಸಿಕ್ಕಿದ್ರೆ ಅವರ ರೂಮ್ನಲ್ಲಿ ಡೈರಿಗಳು ಪತ್ತೆಯಾಗಿದೆ. ದೆಹಲಿ ಬ್ಲಾಸ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕ್ಷಣ ಕ್ಷಣಕ್ಕೂ ಕೂಡ ಒಂದಷ್ಟು ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ, ಸ್ಫೋಟಕ ಮಾಹಿತಿಗಳು ಹೊರಬೀಳ್ತಾ ಇದೆ. ಈಗ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಡಾಕ್ಟರ್ ಸೇರ್ಪಡೆ ಆಗಿದ್ದಾನೆ. ಟೆರರ್ ಡಾಕ್ಟರ್ಗಳ ಬಂಧಿತರ ಲಿಸ್ಟ್ಗೆ ಮತ್ತೊಬ್ಬ ಸೇರ್ಪಡೆ ಆಗಿದ್ದು, ಇದು ಈ ಕ್ಷಣದ ಬಿಗ್ ಅಪ್ಡೇಟ್. ಉತ್ತರ ಪ್ರದೇಶದ ಕಾನ್ಪುರದಲ್ಲಿ ಮತ್ತೊಬ್ಬ ಡಾಕ್ಟರ್ ನನ್ನ ಎಟಿಎಸ್ ವಶಕ್ಕೆ ಪಡೆದುಕೊಂಡಿದೆ. ಜಮ್ಮು ಕಾಶ್ಮೀರ ಮೂಲದ ಡಾಕ್ಟರ್ ಆರಿಫ್ ಮೊಹಮ್ಮದ್ ಈಗ ಬಂಧಿತ ಮತ್ತೊಬ್ಬ ಟೆರರ್ ಡಾಕ್ಟರ್ ಅಂತ ಹೇಳಲಾಗ್ತಾ ಇದೆ. ಶಾಹೀನ್ ಸಹೀದ್ಗೆ ಆತ ಸಂಪರ್ಕದಲ್ಲಿದ್ದ. ಕಾನ್ಪುರದ ಕಾರ್ಡಿಯಾಲಜಿ ಸಂಸ್ಥೆಯ ವಿದ್ಯಾರ್ಥಿಯಾಗಿದ್ದ ಡಾಕ್ಟರ್ ಆರಿಫ್. ಉಗ್ರ ವೈದ್ಯ ಶಾಹೀನ್ ಮೊಬೈಲ್ ಪರಿಶೀಲನೆ ಮಾಡಿದಾಗ ಆರಿಫ್ನ ಪತ್ತೆಯಾಗಿದೆ. ನೀಟ್ SS 2024 batch ಕಾನ್ಪುರದ ಅಶೋಕ್ ನಗರದಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದ ಈತ ಡಾಕ್ಟರ್ ಮೊಹಮ್ಮದ್ ಆರಿಫ್. ಈತ ಶಾಹೀನ್ ಸಂಪರ್ಕದಲ್ಲಿ ಇದ್ದ, ಶಾಹಿದ್ ಸಂಪರ್ಕದಲ್ಲಿ ಇದ್ದ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈಗ ಬಂಧಿತರ ಟೆರರ್ ಡಾಕ್ಟರ್ ಲಿಸ್ಟ್ಗೆ ಈತನ ಸೇರ್ಪಡೆ ಕೂಡ ಆಗಿದೆ.
ನೋಡಿ, ಒಂದೊಂದು ವಿಚಾರಗಳು ಕೂಡ ಈಗ ಒಂದೊಂದು ವಿಚಾರಗಳನ್ನ, ಸ್ಫೋಟಕ ಮಾಹಿತಿಗಳನ್ನ ಹೊರ ಬೀಳ್ತಾ ಇದ್ರೆ, ಅದನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಆ ಡಾಕ್ಟರ್ ಶಾಹೀನ್ ವಿಚಾರವಾಗಿ ಕೂಡ ಗಮನಿಸ್ತಾ ಇದ್ವಿ. ಆತನ ಪತಿ ಕೂಡ ಒಂದು ಹೇಳಿಕೆಯನ್ನ, ಮಾಜಿ ಪತಿ ಹೇಳಿಕೆಯನ್ನ ಕೊಟ್ಟಿದ್ರು. ಆಕೆಗೆ ಹೊರದೇಶಕ್ಕೆ ಹೋಗಬೇಕು ಅಂತ ಇತ್ತು ಅನ್ನೋ ಒಂದು ವಿಚಾರ ಈಗ ಗೊತ್ತಾಗ್ತಾ ಇದೆ. ಆತ ಆಕೆಯಿಂದ ದೂರ ಆಗಿದ್ದಾನೆ. ಈಗ ಮತ್ತೊಂದು ಬಿಗ್ ಅಪ್ಡೇಟ್ ಕೂಡ ಲಭ್ಯ ಆಗ್ತಾ ಇರೋದು, ದೆಹಲಿ ಆತ್ಮಾಹುತಿ ದಾಳಿಯ ಮತ್ತಷ್ಟು ಬಿಗ್ ಅಪ್ಡೇಟ್ಗಳು ಲಭ್ಯವಾಗ್ತಾ ಇದೆ. ಡೆವಿಲ್ ಡಾಕ್ಟರ್ಗಳು ಉಮರ್ ಮುಜಾಮಿಲ್ನ ಡೈರಿಗಳು ಪತ್ತೆಯಾಗಿದೆ. ಇಬ್ಬರು ಉಗ್ರರ ಡೈರಿಗಳಲ್ಲಿ ಮತ್ತಷ್ಟು ರಹಸ್ಯ ಅಡಗಿದ್ಯಾ? ಹಾಗಾದ್ರೆ ದೆಹಲಿ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಹಲವು ಪ್ರಶ್ನೆಗಳಿಗೆ ಆ ಡೈರಿಯಲ್ಲಿ ಉತ್ತರ ಸಿಗುತ್ತಾ? ಅಲ್ ಫಲಾಹ್ ವಿವಿಯಿಂದ ಇಬ್ಬರ ಡೈರಿಯನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಅಲ್ ಫಲಾಹ್ ವಿವಿಯಲ್ಲಿ ಉಗ್ರ ಡಾಕ್ಟರ್ಗಳ ರೂಮ್ನಿಂದ ಡೈರಿಯನ್ನ ಸೀಸ್ ಮಾಡಿದ್ದಾರೆ. ಡೈರಿ ಮತ್ತು ನೋಟ್ಬುಕ್ಗಳಲ್ಲಿ ಕೆಲವೊಂದಷ್ಟು ಕೋಡ್ ವರ್ಡ್ಗಳು ಪತ್ತೆಯಾಗಿದೆ. ಹಲವು ಸಲ ಆಪರೇಷನ್ ಅನ್ನೋ ಶಬ್ದ ಅಲ್ಲಿ ಬಳಕೆ ಮಾಡಲಾಗಿದೆ. ದೆಹಲಿ ಆತ್ಮಾಹುತಿ ದಾಳಿಯ ಬಿಗ್ ಅಪ್ಡೇಟ್ ಇದು. ಒಂದು ಕಡೆ ಅವರ ಲಾಕರ್ಗಳಲ್ಲಿ AK-47 ಸಿಕ್ಕಿದ್ರೆ, ಅವರ ರೂಮ್ನಲ್ಲಿ ಡೈರಿಗಳು ಪತ್ತೆಯಾಗಿದೆ.